Hi friends, welcome to my Ashwini AR Kannada YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಇವತ್ತು ಭಾನುವಾರ. ಹಾಗೆ ಫ್ರೆಂಡ್ಸ್, ನಾನು ಇವಾಗ ಬೆಳಗ್ಗೆ 5 ಗಂಟೆಗೆ ಎದ್ದು ಯೋಗಾಸನ ಕ್ಲಾಸಿಗೆ ಹೋಗಿ ಯೋಗಾಸನ ಮುಗಿಸ್ಕೊಂಡು ಇವಾಗ ಜಸ್ಟ್ ಬಂದೆ. ಇವಾಗ 3 ಡೇಸಿಂದ ಹೋಗ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇವಾಗ ಯೋಗಾಸನ ಮುಗಿಸ್ಕೊಂಡು ಇವಾಗ 7:15ಗೆ, 7 ಗಂಟೆಗೆ ಮುಗಿಯುತ್ತೆ. ಇವತ್ತು ಭಾನುವಾರ ಆಗಿರೋದ್ರಿಂದ ಒಂದು 10-15 ನಿಮಿಷ ಸ್ವಲ್ಪ ಲೇಟಾಗಿ ಬಂದ್ವಿ. ಹಾಗೆ ಫ್ರೆಂಡ್ಸ್, ಇವಾಗ ಬಂದ ತಕ್ಷಣ ಇವಾಗ ಸ್ವಲ್ಪ ಬೆಳಗ್ಗೆ ಬೇಗನೆ ಎದ್ದಿರ್ತೀನಿ 5 ಗಂಟೆಗೆ. ಸ್ವಲ್ಪ ಬೆಳಗ್ಗೆನೇ ಮೆಂತ್ಯ ನೀರು ಕುಡ್ದು ಹೋಗಿರ್ತೀನಿ. 2 ಲೋಟ ನೀರು ಕುಡ್ದು ಬರಬೇಕು ಅಂತ ಹೇಳಿದ್ದಾರೆ ಯೋಗಾಸನ ಮಾಡಬೇಕಾದ್ರೆ. ಖಾಲಿ ಹೊಟ್ಟೆಗೆ ಹೋಗಂಗಿಲ್ಲ. ಹಾಗಾಗಿ ನಾನೇ ಮಾಡ್ತೀನಿ, 2 ಲೋಟ ನೀರು ನಂಗೆ ಹಂಗೆ ಕುಡಿಯೋಕ್ಕೆ ಬೆಳಗ್ಗೆ ಒಂಥರ ಆಗುತ್ತೆ ಅಂತ ಬಿಟ್ಟು ಮೆಂತ್ಯ ನೀರು ಎವ್ರಿ ಡೇ ನಾನು ಕುಡಿತಾ ಇರ್ತೀನಲ್ವ, ಹಾಗೆ ಮೆಂತ್ಯ ನೀರನ್ನ ನೆನೆಹಾಕೊಂಬಿಟ್ಟು ಅದನ್ನೊಂದು ಲೋಟ ಕುಡಿದು ನೆಕ್ಸ್ಟು ಒಂದು 5 ನಿಮಿಷ ಓಡಾಡ್ಬಿಟ್ಟು ವಾಕ್ ಮಾಡಿಬಿಟ್ಟು ನೆಕ್ಸ್ಟು ಇನ್ನೊಂದು ಲೋಟ ನೀರು ಕುಡಿದ್ಬಿಟ್ಟು ಆಮೇಲೆ ನಾನು ಹೋಗ್ತೀನಿ. ಹಾಗೆ ಫ್ರೆಂಡ್ಸ್, ಇವಾಗ ಯೋಗಾಸನ ಕ್ಲಾಸ್ ಮುಗಿಸ್ಕೊಂಡು ಜಸ್ಟ್ ಇವಾಗ ಬಂದ ತಕ್ಷಣ ನಾನು video ನ ಸ್ಟಾರ್ಟ್ ಮಾಡಿಕೊಂಡೆ. ಹಾಗೆ ಫ್ರೆಂಡ್ಸ್, ನಾನು ಒಂದು 3 ಡೇಸ್ 4 ಡೇಸಿಂದ ಹೋದ್ಮೇಲೆ video ಮಾಡೋಣ ಅಂದ್ಕೊಂಡು ನಾನು ಮಾಡಿರಲಿಲ್ಲ. ಇವತ್ತಿಗೆ 3 ಡೇಸ್ ಆಯಿತು ಹೋಗಿ. ಹಾಗೆ ಫ್ರೆಂಡ್ಸ್, ಇವಾಗ ಕಾಫಿ ಮಾಡ್ಕೊಳ್ಳೋಣ ಅಂತ ಬಿಟ್ಟು ಹಾಲು ಹಾಕಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಲೋಟ ಕಾಫಿ ಮಾಡಿಕೊಂಡು ಬಿಸಿ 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 ಕಾಫಿ ಮಾಡಿಕೊಂಡು ಈ ಸ್ವಲ್ಪ ಚಳಿ ವೆದರ್ಗೆ ಕುಡಿದ್ರೆ ಸ್ವಲ್ಪ ಮೈಂಡೆಲ್ಲ ರಿಲೀಫ್ ಆಗುತ್ತೆ. ಅದಕ್ಕೋಸ್ಕರ ಕಾಫಿ ಮಾಡ್ಕೊಂಡು ಕುಡಿತಿದ್ದೀನಿ. ಹಾಗೆ ನಾವು ರಾಕಿ ಆಲ್ರೆಡಿ ಅವನು ಬೆಳಗ್ಗೆ, ಅವನು ಇವತ್ತು ಭಾನುವಾರ ರಜೆ ಅಲ್ವಾ, ಹಂಗಾಗಿ ಹಾಲು ತೊಗೊಂಬಂದು ಅವನು ಕಾಫಿ ಮಾಡಿಕೊಂಡು ಕುಡಿದು ಇವಾಗ ಜಸ್ಟು ಹೊರಗಡೆ ಹೋಗಿ ಬರ್ತೀನಿ ಅಂತಬಿಟ್ಟು ಹೋಗ್ತಿದ್ದಾನೆ. ಹಾಗೆ ಫ್ರೆಂಡ್ಸ್, ಇವತ್ತು ನಾವು ಮಾರಿಕಣಿವೆಗೆ ಹೋಗೋಣ ಅಂತ ಬಿಟ್ಟು ಅಂದ್ಕೊಂಡಿದ್ದೀನಿ. ಏನಕ್ಕೆ ಅಂದರೆ ರಾಕಿಯ ಫ್ರೆಂಡ್ ಜೊತೆ ನಿನ್ನೆ ನಾನು ಬಿಟ್ಟು ಮಾರಿಕಣಿವೆಗೆ ಹೋಗಿ ಬಂದಿದ್ದ. ಹಾಗೆ ಫ್ರೆಂಡ್ಸ್, ಇವಾಗೆಲ್ಲ ನೀರೆಲ್ಲ ಬಿಟ್ಟಿದ್ದಾರೆ, ಚೆನ್ನಾಗಿತ್ತು, ನೀನು video ಎಲ್ಲ ಮಾಡ್ಕೋಬೋದು, ಬಾ ಹೋಗೋಣ ನಾಳೆ ಅಂತಬಿಟ್ಟು ಅಲ್ಲಿಂದಲೇ ಫೋನ್ ಮಾಡಿದ್ದ ಅವನು. ನಾನು ನನ್ನ ಬಿಟ್ಟು ಬಿಟ್ಟು ಹೋಗ್ತೀನಿ ಅಂತಬಿಟ್ಟು ನೆನ್ನೆ ಬೇಜಾರಾಗಿದ್ದೆ. ಹಾಗಾಗಿ ಸರಿ ಇವತ್ತು ಕರ್ಕೊಂಡು ಹೋಗ್ತೀನಿ ಅಂತಬಿಟ್ಟು ತಿಂಡಿ ಗಿಂಡಿ ಚಿತ್ರಾನ್ನ ಮಾಡ್ತೀನಿ. ತಿಂಡಿ ಎಲ್ಲ ತಿನ್ಕೊಂಬಿಟ್ಟು ಆಮೇಲೆ ಬರ್ತಾ ಇವಾಗ ಹೊರಗಡೆ ಹೋಗಿ ಬರೋಷ್ಟೊತ್ತಿಗೆ ನಾನು ಅನ್ನ ಮಾಡಿ ಚಿತ್ರಾನ್ನ ಮಾಡಿ ತಿಂದು, ನಮ್ಮ ಪಾಪು ಯಾವಾಗ ಎದ್ದೇಳ್ತಾನೆ ಅವನಿಗೆ ಎದ್ದ ಅಂದ ತಕ್ಷಣ ಅವನಿಗೂ ತಿಂಡಿ ತಿನ್ನಿಸ್ಕೊಂಡು ಹೋಗ್ತೀವಿ. ಒಂದು 9:30 10 ಗಂಟೆ ಆಗುತ್ತೆ ನಾವು ಹೊರಡೋಷ್ಟೊತ್ತಿಗೆ. ಓಕೆ ಫ್ರೆಂಡ್ಸ್, ನಾವು ಹೋಗಬೇಕಾದ್ರೆ ತೋರಿಸ್ತೀನಿ. ಹಾಗೆ ಫ್ರೆಂಡ್ಸ್, ನಮ್ಮ ಪಾಪು ಮಲ್ಕೊಂಡಿದ್ದಾನೆ, ತೋರಿಸ್ತೀನಿ. ಫ್ರೆಂಡ್ಸ್, ನೋಡಿದ್ರಲ್ಲ, ಪಾಪು ಇನ್ನೂ ಮಲ್ಕೊಂಡಿದ್ದಾನೆ. ಅವನು ಎದ್ದೋಣೋದೇ 9 ಗಂಟೆ, 1 ಗಂಟೆ, 10 ಗಂಟೆ ಹಿಂಗಿದೆ ಅಂತಾನೆ. ಹಾಗೆ ನಮ್ಮಮ್ಮ ಇವತ್ತು ನಮ್ಮ ಅಕ್ಕರದು ಇವತ್ತು ವಾರ ಭಾನುವಾರ ಅಲ್ವಾ, ನಮ್ಮಮ್ಮ ನಾನು ಯೋಗಾಸನ ಕ್ಲಾಸಿಂದ ಬರೋ ಅಷ್ಟೊತ್ತಿಗೆ ಸ್ನಾನ ಮಾಡ್ಕೊಂಡು ಅಲ್ಲೇ ಹೊರಗಡೆ ಕಾಯ್ತಾಯಿದ್ರು ಹೋಗಿ ವಾರ ಮಾಡೋದಕ್ಕೆ. ಹಾಗೆ ಫ್ರೆಂಡ್ಸ್, ನಮ್ಮ ಅಮ್ಮಗೆ ಒಂದು ಸ್ವಲ್ಪ ಎದೆ ನೋವು ಬಂದಿತ್ತು ರಾತ್ರಿ. ಹಂಗಾಗಿ ರಾತ್ರಿ 12 ಗಂಟೆಗೆ, ಅಲ್ಲ ರಾತ್ರಿ 11 ಗಂಟೆಗೆ ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗಿ ಬಂದರು. ಹಾಗೆ ಫ್ರೆಂಡ್ಸ್, ಇವಾಗ ನಮ್ಮಮ್ಮ ಕರ್ಕೊಂಡು ಹೋಗೋಣ ಅಂತಿದ್ವಿ, ನೋಡೋಣ ನಮ್ಮಮ್ಮಗೆ ಅಷ್ಟೊತ್ತಿಗೆ ಸ್ವಲ್ಪ ಪರವಾಗಿಲ್ಲ ಅನ್ನಂಗಾದರೆ ಕರ್ಕೊಂಡು ಹೋಗ್ತೀನಿ. ನಮ್ಮಮ್ಮಗೆ ಬರೋಕ್ಕೆ ಇಷ್ಟ, ಆದರೆ ಅದಕ್ಕೆ ಒಂದು ಸಲ ಕೇಳ್ಬಿಟ್ಟು ಕರ್ಕೊಂಡು ಹೋಗ್ಬೇಕು. ಅಷ್ಟೇ ಪೂಜೆ ಮುಗಿಸ್ಕೊಂಡು ಹೋಗ್ತೀನಿ. ಆಮೇಲೆ ನಾನು ತಿಂಡಿ ಎಲ್ಲ ಮಾಡ್ಕೊಂಡು ಆಮೇಲೆ ಫೋನ್ ಮಾಡಿ ನಮ್ಮ ಅಕ್ಕಂಗೆ ಕೇಳ್ತೀನಿ, ಅಮ್ಮ ಬರುತ್ತೆ ಹಂಗೆ ಕೇಳ್ಕೊಂಬಿಟ್ಟು ಆಮೇಲೆ ಅಮ್ಮ ಬರಲ್ಲ ಅಂದರೆ ನಾನು ರಾಕಿ ಪಾಪ ಮೂರೇ ಜನ ಹೋಗ್ತೀವಿ. ಅಮ್ಮ ಬಂದರೆ ನಾವೆಲ್ಲರೂ ಹೋಗ್ತೀವಿ.
ಓಕೆ ಫ್ರೆಂಡ್ಸ್, ಇವಾಗ ಕಾಫಿ ಮಾಡ್ಕೊಂಡು ಕುಡಿದು ಮತ್ತೆ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ನೋಡಿ ಫುಲ್ ರೆಡಿಯಾಗಿದ್ದೀನಿ, ಸೀರೆ ಎಲ್ಲ ಹಾಕ್ಕೊಂಡು. ಇವಾಗ ನಮ್ಮ ರಾಕಿ ಆಟೋದಲ್ಲಿ ಕುತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದಾನೆ. ಹಾಗೆ ಫ್ರೆಂಡ್ಸ್, ಇವಾಗ ನಮ್ಮ ಪಾಪುಗೆ ರೆಡಿ ಮಾಡಿಸಿದ್ದೀನಿ, ನಮ್ಮ ಅಮ್ಮನ ರೆಡಿ ಆಗಿದ್ದಾರೆ. ಓಕೆ ಫ್ರೆಂಡ್ಸ್, ಇವಾಗ ಹೋಗೋಣ ಬನ್ನಿ. ಮಾರಿಕಣಿವೆಗೆ ಹೋಗ್ತಾ ಹೊರಟಿರೋದು. ಬನ್ನಿ ಫ್ರೆಂಡ್ಸ್, ಹೋಗೋಣ. ಹೊರಟಿರೋದು ಇವಾಗ
ಮಾರಿ ಕಣವೆ ಡ್ಯಾಮ್.
ಮೇಲೆ ಕೇಳು, ನಾನು ಇಲ್ಲೇ ಇದ್ದೀನಿ, ಅಕ್ಕಪಕ್ಕದ ಮೇಲೆ ಕೇಳಲ್ಲ. ನೋಡಿ ಫ್ರೆಂಡ್ಸ್, ನಮ್ಮ ರಾಕಿ ರೆಡಿಯಾಗಿ ಕೂತಿದ್ದಾನೆ. ಹಾಗೆ ಫ್ರೆಂಡ್ಸ್, ನಮ್ಮ ರಾಕಿ ನಿನ್ನೆ ಹೋಗಿ ಬಂದಿದ್ದ, ನಾನು ಇವತ್ತು ಕರ್ಕೊಂಡು ಹೋಗ್ತೇನೆ. ಇದಕ್ಕೆ ಬೆಳೆ ಕರ್ಕೊಂಡು ಹೋಗ್ತೀನಿ ಅನ್ನೋದು ಅಂದ್ಬಿಟ್ಟು ನೋಡಿ ಫ್ರೆಂಡ್ಸ್, ಕಳ್ಳ ಇಳ್ದೋಗ್ತಾನೆ. ಕರ್ಕೊಂಡು ಹೋಗ್ತೀನಿ ಅಂತ ಇವತ್ತು ನಿನ್ನೆ ಹೇಳೋದು ಹೇಳ್ಬಿಟ್ಟು ಇವತ್ತು ಬೆಳಗ್ಗೆ ಎಲ್ಲ ಕಳ್ಳ ತಪ್ಪಿಸ್ಕೊಂತವನೇ. ಏ ತಡಿ ಹೋಗೋಣ ತಡಿ ಹೋಗೋಣ, ಮತ್ತೆ ಮಲ್ಕೊಂತಿದ್ದಾನೆ. ನಾ ಮುನಿಸ್ಕೊಂಡು ಕುತ್ಕೊಂಡೆ. ಆಮೇಲೆ ಯಾಕೋ ಹೊರಡಬಾರ್ದು. ಆಮೇಲೆ ಹೋಗಿ ನಾನು ಆಯಿಲು ಸರ್ವಿಸ್ ಮಾಡಿಸ್ಕೊಬತ್ತೀನಿ ಅಂತ ಹೋಗಿ ಆಯಿಲ್ ಸರ್ವಿಸ್ ಮಾಡ್ಕೊಂಡು ಬರೋಷ್ಟೊತ್ತಿಗೆ ನಾನು ಪಾಪ ರೆಡಿ ಆಗಿದ್ವಿ. ಇವಾಗ ಹೊರಟಿದ್ದೀವಿ. ಹಾಗೆ ಫ್ರೆಂಡ್ಸ್, ಲೂಸ್ ಹೇರ್ ಬಿಡ್ತಾ ಇದ್ದೆ, ಕೂದಲೆಲ್ಲ ಫುಲ್ ಕೆದ್ರೋಗ್ಬಿಡುತ್ತೆ ಅಂತ ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಲೂಸ್ ಹೇರ್ ಬಿಡ್ತೀನಿ. ಹಾಗೆ ಫ್ರೆಂಡ್ಸ್, ಅಲ್ಲಿ ಹೋದ್ಮೇಲೆ ಒಂದೆರಡು ಮೂರು ರೀಲ್ಸ್ ಇವೆಲ್ಲ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ನೋಡೋಣ ಏನೇನಾಗುತ್ತೆ ಅಂತ ಬಿಟ್ಟು, ಇವರು ಯಾವ ರೀತಿಯಾಗಿ ರೀಲ್ಸ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತಾರೆ ನಮ್ಮ ಹಸ್ಬೆಂಡು ಅಂತ ನೋಡೋಣ. ಮಾಡೋದು ನಾನು, ನಾಚ್ಕೊಂತಿರೋದು ಅವನು. ಏ ವೀಲ್ ತಗೊಂಡು ಎಲ್ಲಿಗೆ ಹೋಗ್ತಿದೀಯಾ? ನಾನು ದೇವಸ್ಥಾನಕ್ಕೆ ಹೋಗೋಣ ಅಂತ ಕರೆದಿರೋದು, ವೀಲ್ ಮಾರ್ಕೊಂಬರಕ್ಕೆಲ್ಲ ಕರೆದಿರೋದು. ಫ್ರೆಂಡ್ಸ್, ಮಳೆ ಬೇರೆ ಸ್ಟಾರ್ಟ್ ಆಯ್ತು, ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಮಳೆ ಸೊನ್ನೆ ಬೇರೆ ಸ್ಟಾರ್ಟ್ ಆಯಿತು. ಚೆನ್ನಾಗಿರುತ್ತೆ ಒಂಥರ ವೆದರು ನೋಡೋದಕ್ಕೆ, ಹೋಗೋಕ್ಕೂ ಅಷ್ಟು ಚೆನ್ನಾಗಿ ಅನ್ಸುತ್ತೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಮಳೆಯಲ್ಲೆಲ್ಲ ಹೋಗೋಕ್ಕೆ. ನಮ್ಮ ರಾಕಿಗೆ ರಾತಿ ಸಿಕ್ಕಾಪಟ್ಟೆ ರಾತಿ ಅಂತಾನೆ ಇಷ್ಟ. ಅಯ್ಯೋ ಬಂದೇ ಬಿಡ್ತು. ರಾಕಿ ಸೈಡಿ ಬರಕ್ಕೆ, ಸುಮ್ಮನೆ ನೆಂದೋಗ್ತೀಯ. ನೋಡಿ ಫ್ರೆಂಡ್ಸ್, ಇವಾಗ ನಮ್ಮಮ್ಮ ಹೊರಟಿ ಬಂದಿದೆ, ಇವಾಗ ಹೋಗ್ತಾ ಇದ್ದೀವಿ. ಏನದು ಬಾಯಿಗೆ ಹಾಕಿರೋದು? ಎಲ್ಲಿ ತೋರ್ಸ? ಆ ಮಾಡೋ ನಿನ್ನಲ್ಲಲ್ಲೋ ಆ ಮಾಡೋದಿದ್ದು. ಓಕೆ ಬನ್ನಿ ಫ್ರೆಂಡ್ಸ್, ಹೋಗೋಣ, ಟೈಮ್ ಆಯಿತು. ಬೆಳಗ್ಗೆಯಿಂದ ರೆಡಿಯಾಗಿ ರೆಡಿಯಾಗಿ ಸಾಕಾಯ್ತು. ಹೊಸದು ತರಿಸ್ಕೊಂಡಿದ್ದೆ ಇದನ್ನು, ಇವ್ರು ಹಾಳು ಮಾಡೋಕ್ಕೆ ಅಪ್ಪ ಅಮ್ಮ ಮಗನು. ಓಕೆ ಫ್ರೆಂಡ್ಸ್, ಇವಾಗ ನಾವೆಲ್ಲರೂ ರೆಡಿಯಾಗಿ ಹೊರಟ್ವಿ. ಹಾಗೆ ಫ್ರೆಂಡ್ಸ್, ನಮ್ಮ ಅಪ್ಪಾಜಿ ಇಲ್ಲೇ ಇರ್ತಾರಲ್ವ, ಹಂಗಾಗಿ ಮಧ್ಯಾಹ್ನಕ್ಕೆ ಸಾಂಬಾರು ಮಾಡಬೇಕಾಗಿತ್ತು. ಹಾಗಾಗಿ ಸರಿ ಸಾಂಬಾರು ಮಾಡೋಣ ಅಂತ ಬಿಟ್ಟು ಎಲ್ಲ ಸಾಂಬಾರು ಮಾಡಿ ರೆಡಿ ಮಾಡ್ತಾಯಿದ್ದೆ. ನಮ್ಮ ರಾಕಿ ಹೊರಡೋಣ ಅಂತ ಹೇಳೋದು ಹೇಳ್ಬಿಟ್ಟು ಮೆಲ್ಲಕ್ಕೆ ಅವ್ನು ಮಲ್ಕೊಂಡು ನಿದ್ದೆ ಮಾಡ್ತಾ ಹೊಡಿತಾ ಇದ್ದಾನೆ. ಆಮೇಲೆ ನಾನು ಹೋಗ್ಬಿಟ್ಟು ರಾಕಿ ರಾಕಿ ಅಂತ ಒಂದು ಐದಾರು ಸಲ ಕರೆದೆ, ಎದ್ದೇಳಂಗಿಲ್ಲ, ಫುಲ್ ಮಲ್ಕೊಂಬಿಟ್ಟಿದ್ದಾನೆ. ಆಯಿಲ್ ಸರ್ವಿಸ್ ಮಾಡಿಸ್ಕೊಂಬರ್ಬೇಕು, ಮಾಡಿಸ್ಕೊಂಬರ್ತೀನಿ ಅಂತ ಹೇಳ್ದನು. ತಿಂಡಿ ತಿಂದು ಒಂದು ನಿಮಿಷ ರೆಸ್ಟ್ ಮಾಡಿ ಹೋಗ್ತೀನಿ ಅಂದನು, ಎದ್ದೇಳಂಗಿಲ್ಲ. ಆಮೇಲೆ ನಾನು ಏನು ಮಾಡಿದೆ, ಸಿಟ್ಟು ಬಂದು ಕರೆತಂಕ ಕರೆದು ಮಾತಾಡ್ಸಂಗೆ ಸುಮ್ಮನೆ ಕೂತ್ಕೊಂಡಿದ್ದೆ. ಪಾಪ ಹೇಳ್ಕೊಂಡು ಕೂತ್ಕೊಂಡಿದ್ದೆ. ಚಿನ್ನಿ ಹೊರಟ್ವಿ ಉಳ್ಕೊಂಡ್ವಿ ಅಂದ್ಬಿಟ್ಟು ಹಂಗೆ ಹಿಂಗೆ ಅಂದ್ಬಿಟ್ಟು ಹೇಳ್ಕೊಂಡು ಕೂತ್ಕೊಂಡಿದ್ದೆ. ಆಮೇಲೆ ಸರಿ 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 ಆಯಿಲ್ ಸರ್ವಿಸ್ ಮಾಡಿಸ್ಕೊಂಬರ್ತೀನಿ, ಚೇಂಜ್ ಕೊಡಿಲಿ ಬೇಗ ಹೋಗಿ ಬರ್ತೀನಿ ಅಂದೆ. ಏನು ಬೇಡ, ನಾನು ಹೋಗಲ್ಲ, ಎಲ್ಲೂ ಬರಲ್ಲ ಅಂದೆ. ಆಮೇಲೆ ಏ ಹಂಗಲ್ಲ ಅಲ್ಲ, ಸರಿ ಸರಿ ಹೋಗಂ ಬೈಲಿ, ನೀನು ರೆಡಿ ಆಗಲಿ, ಏನೋ ಸಾಂಬಾರು ಮಾಡ್ತಾಯಿದ್ದಿಲ್ಲ ಅದಕ್ಕೆ ರೆಡಿ ಆಗಲಿ ಅಂತ ಬಿಟ್ಟು ವೆಯ್ಟ್ ಮಾಡ್ತಾಯಿದ್ದೆ ಅಂತ ಬಿಟ್ಟು ಸುಳ್ಳು ಬಿಡ್ತಾ ಇದ್ದಾನೆ. ಅಲ್ಲೇ ಸೊ ನಿನ್ನೆ ಅವನು ಫ್ರೆಂಡ್ ಜೊತೆ ಹೋಗ್ಬಿಟ್ಟು ನೋಡ್ಕೊಂಬಂದಲ್ಲ, ಹಂಗಾಗಿ ಅವನಿಗೊಂದು ಸ್ವಲ್ಪ ತಗೋ ಮತ್ತೇನೆ ಅವನ ಇನ್ನೊಂದ್ಸಲ ಯಾವಾಗಾರು ಹೋದ್ರಾಯ್ತು ಅಂತ ಬೆಳಗ್ಗೆ ಅಂದ್ರು. ಏ ನನಗೆ ಗೊತ್ತಿಲ್ಲ, ಸುಮ್ಮನೆ ಇರೋಳು ನೀನೇ ಹೊರಡ್ಸಿದ್ದಿ, ಇವಾಗ ನೀನೇ ಕರ್ಕೊಂಡು ಹೋಗಲೇಬೇಕು ಅಂತ ಬಿಟ್ಟು ನಾನು ಆಮೇಲೆ ಜೋರು ಮಾಡಿ ಆಮೇಲೆ ಸರಿ ಆಯಿತು ಕರ್ಕೊಂಡು ಹೋಗ್ತೀನಿ ಅಂತ ಬಿಟ್ಟು ಅವನೇ ಹೇಳಿದ್ದು. ನಾನು ಏನೂ ಹೇಳೇ ಇರಲಿಲ್ಲ. ಅವನೇ ಅಲ್ಲಿಂದ ಫೋನ್ ಮಾಡಿದ್ದ. ಮಾರಿಕಣಿಮೆಗೆ ಹೋಗಿದ್ನಲ್ಲ ಮೊನ್ನೆ ಫ್ರೆಂಡ್ ಜೊತೆ ಎಲ್ಲ ಪಾರ್ಟಿ ಮಾಡೋದಕ್ಕೆ, ಅಲ್ಲಿಂದನೇ ಫೋನ್ ಮಾಡಿದ್ದೆ. ಅಷ್ಟೊಂದು ನೀರೆಲ್ಲ ಸಕ್ಕತ್ತಾಗಿ ಬರ್ತಾಯಿದೆ, ನಾಳೆ ಕರ್ಕೊಂಬಂದ್ಬಿಡ್ತೀನಿ ಅಂತ ಬಿಟ್ಟು ಸುಮ್ಮನೆ ಇರೋರ್ಗೂ ರೆಡಿಯಾಗಿ ಹೊರಡಿಸ್ಬಿಟ್ಟು ಆಮೇಲೆ ಹಿಂಗೆ ಮಾಡ್ತಾರೆ. ಗಂಡು ಮಕ್ಳು ಹಣೆ ಬರನೇ ಎಷ್ಟು ಅನಿಸುತ್ತೆ ಫ್ರೆಂಡ್ಸ್ ಎಲ್ಲ. ನಿಮ್ಮ ಮನೇಲೆಲ್ಲ ಇದೇ ರೀತಿನೇ ಇರೋದು ನೋಡಿ ಎಲ್ಲ ಕಮೆಂಟ್ ಮಾಡಿ ಹೇಳಿ. ಹಾಗೆ ಫ್ರೆಂಡ್ಸ್, ನನಗೂ ಸಿಕ್ಕಾಪಟ್ಟೆ ಬೇಜಾರಾಯಿತು. ಆಮೇಲೆ ಖುಷಿಯಿಂದ ಹೊರಟ್ವಿ. ಇಲ್ಲ ಹೊರಗಡೆ ಹೋಗ್ಬೇಕಾದ್ರೆ ಯಾಕೆ ಸುಮ್ಮನೆ ಜಗಳ ಮಾಡ್ಕೊಂಡು ಮುನಿಸ್ಕೊಂಡು ಹೋಗೋದು ಅಂತ ಬಿಟ್ಟು ಆಮೇಲೆ ಆರಾಮಾಗಿ ಹೊರಟ್ವಿ. ಹೆಂಗೋ ಮಾತಾಡ್ಕೊಂಡು ಖುಷಿಯಾಗಿ ಹೊರಟ್ವಿ. ನೋಡಿ ಫ್ರೆಂಡ್ಸ್, ಇವಾಗ ಹೋಗ್ತಾ ಇದ್ದೀವಿ.
ಇದೆ ಇದೆ.
ಕತೆ
ಲಕ್ಷ್ಮಿ ಅವು ಹಣ ಏನು ಅಂತ
ಯಾರ್ ಫ್ರೆಂಡ್ ಅದು?
ಸಣ್ಣ ಮಕ್ಳಿಗೆ
ಪಪ್ಪನ್ ಫ್ರೆಂಡು
ಇಮ್ಮಿ ಫ್ರೆಂಡ್ ಕತ್ತೆ ಮರಿಗಳು.
ಕುಡಿಸ್ತಾರೆ ಶೋ ಹಾಲ. ಕತ್ತೆ ಹಾಲು ಕುಡಿಸ್ಬೇಕಾಯ್ತು ಪಾಪ ಎಲ್ಲ.
ರಕಿ ಹೋಗತ್ಲ ಕುರಿಕಾಯಿ ಅತ್ಲಾಗೆ ರಕಿ
ನೀನೇ ಹೋಗು, ನಿಮ್ಮಮ್ಮ ಹೋಗ್ತಿತ್ತಲ್ಲ ಜೊತೆಗೆ.
ಕುರಿಕಾಯಿ ನಮ್ಮ ಅಮ್ಮರೆಂದು ಕುರಿ ಕಾದಿಲ್ಲ, ಕಬಿ ಎಮ್ಮೆ ಕಾದಿರೋದು,
ಮತ್ತೆ ಏನಂತೆ?
ಹಸು ಹಸು ದನ ಕರುಗಳನ್ನ ಕಾದಿರೋದು ಅನಮ್ಮ ಕಾದಿತ್ತ, ದನ ಕರುಗಳನ್ನ ಕಾದಿರೋದು ನಮ್ಮ. ಓ ಯಾಕೋ ಇಷ್ಟೊಂದು ರಶ್ ಐತಿಲ್ಲ ಜಾತ್.
ಕುರಿದು ಇದು ಗುದ್ದಾಟ.
ಓ, ಕುರಿ ಜೊತೆಗೆ ಆಡ್ತಿರೋದು ಈಗ.
ಕುರಿಗೆಲ್ಲ ಬೆಳಕ್ ಬಿಡ್ತಾರಂತ.
ಕುರಿದೇನೋ ಮಾಡ್ತಿದಾರೆ
ಕುರಿದೇನೋ ಹಬ್ಬ ಮಾಡ್ತಿದಾರೆ.
ಫ್ರೆಂಡ್ಸ್. ಇದು ಯಾವ ರಕಿದು?
ಮಾಡದ ಕೆರೆ, ಮಾಡದ ಕೆರೆ.
ಮಾಡದ ಕೆರೆಯಲ್ಲಿ ಏನೋ ಜಾತ್ರೆನೋ ಇಲ್ಲ ಕುರಿದೇನೋ ಫಂಕ್ಷನ್ ಗೊತ್ತಿಲ್ಲ. ಕುರಿಗೆಲ್ಲ ರೆಡಿ ಮಾಡ್ಬಿಟ್ಟು ಅದ್ರ ಜೊತೆಗೆ ಅವರು ನೆಗಿತಾ ಇದ್ದಾರೆ. ಅದೇನ್ ಫಂಕ್ಷನ್ ಅಂತ ಗೊತ್ತಿಲ್ಲ. ನನ್ನ video ನೋಡೋರು ಯಾರು ಮಾಡದ ಕೆರೆಯಲ್ಲಿ ಇದ್ರೆ ಕಮೆಂಟ್ ಮಾಡಿ ಹೇಳಿ ಅದೇನು ಅಂತ ಹೇಳ್ಬಿಟ್ಟು, ನಂಗೆ ಗೊತ್ತಿಲ್ಲ. ಇನ್ನೇನು ಮಾಡಿದ ಕೆರೆ ಬಿಟ್ಟ ತಕ್ಷಣ ಇನ್ನೇನು ಸೀದಾ ಇನ್ನೇನು ಮಾರಿ ಕಣ್ಮೇಲೆ, ಇನ್ಯಾವುದೋ ಹಳ್ಳಿ ಸಿಗಲ್ಲ ಅಲ್ಲಂಡ್ರಕ್ಕೆ.
ಇನ್ನೂ ದೂರ ಐತೆ.
ಒಟ್ಟು ದೂರ ಇರೋದಲ್ಲ ಹೇಳಿದ್ ನಾನು. ನೆಕ್ಸ್ಟ್ ಅದೇ ಅಮ್ಮ, ಅದು ಆರಿ ಕಣ್ಮೆನ ಮಾರಿ ಕಣ್ಮೆನ ಎರಡ್ರಾಗ ಏನು?
ಇನ್ನೊಂದೆರಡು ಸಿಗುತ್ತೆ. ಎರಡು ಎರಡು ಮಾರಿ ಕಡಿಮೆ
ಎರಡು ಕರೀತಾರೆ.
ಮಾರಿ ಕಣ್ಮೆ, ಮಾರಿ ಕಣ್ಮೆ ಎರಡು ಒಂದು.
ಅಂತಾರೆ, ಆರಿ ಕಡಿಮೆ.
ಆಮೇಲೆ ವಾಣಿವಿಲಾಸ ಅಂತಾನು ಕರೀತಾರೆ.
ಮಾರಿ ಕಡಿಮೆ ಅಂದ್ರೆ ಆರಿ ಕಡಿಮೆ.
ಟಕಟ್ರಿ ಟಕಟ್ರಿ ಚಾನ ಮಾರಿ, ಟಕಟ್ರಿ
ಊರಲ್ಲಿ ಯಾವ ತರ ಅಂತಾದ್ರೂ ಕರಿಬಹುದು.
ಮಾರಿನ ಕಡಿಮೆ ಅಂದ್ರೆ ಅದು ಏರಿರೋದು.
ಟಕಟ್ರಿ ಚಾನ ಮಾರಿ,
ಆರಿ
ಏರಿರೋದು
ಟಕಟ್ರಿ ಟಕಟ್ರಿ ಚಾನ ಮಾರಿ,
ಇದು ಆರಿ ಕಡಿಮೆ ರಂಗಪ್ಪ ಅಂದ್ರೆ ಇದನ್ನ.
ಆರಿ ಕಣ್ಮೆ ರಂಗಪ್ಪ ಅಂದ್ರೆ ಇಲ್ಲೇ ಮುಂದೆ ಇರೋದು. ಮಾರಿ ಕಣ್ಮಕ್ಕ ಅಂದ್ರೆ ಡ್ಯಾಮ್
ಚಾನ ಮಾರಿ.
ಮಾರಿ ಕಡಿಮಕ್ಕ, ಮಾರಿ ಕಡಿಮಕ್ಕ,
ಐತಲ್ಲ ಅದು. ಮಾರಿ ಕಣ್ಮಕ್ಕ.
ಏ
ಮಾರಿ ಕಡಿಮಕ್ಕ ಅಂದ್ರೆ ಅದು.
ಹಾಗೆ ಫ್ರೆಂಡ್ಸ್, ನಾವು ಇವಾಗ ಮಾಡದ ಕೆರೆ ಬಿಟ್ಟು ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ಇನ್ನು ಯಾವ ಹಳ್ಳಿನೂ ಸಿಗಲ್ಲ, ಡೈರೆಕ್ಟ್ ಇವಾಗ ಮಾರಿ ಕಣ್ಮೆ ಸಿಗೋದು. ನೋಡಿ ಫ್ರೆಂಡ್ಸ್, ಅಲ್ಲಲ್ಲೇ ಕುರಿ ಮರಿಗಳು ನೋಡ್ಬಿಟ್ಟು ನಾ ಪಾಪತ್ತು ಸಿಕ್ಕಾಪಟ್ಟೆ ಖುಷಿಯಾಗಿ ಎಂಜಾಯ್ ಮಾಡ್ತಾ ಇದ್ದ ಅವನು. ಕೀರ್ತನ್ ಮೆಹನು ನಿಮ್ಮ ಅಪ್ಪ ನೀನು ಕುರಿಕಾಯಿ ಹೋಗಿ
ನಿಮ್ಮೆ ನೋಡು.
ಫ್ರೆಂಡ್ಸ್, ಇನ್ನೇನು ಮಾರಿಕಣಿವೆ ಹತ್ತತ್ರ ಬಂದಿದೀವಿ.
ಕೆರೆ ಕೆರೆ ಕೆರೆ
ಹಾಗೆ ಫ್ರೆಂಡ್ಸ್, ಇಲ್ಲಿ ಕೆರೆನೂ ಇದೆ, ತೋರಿಸ್ತೀನಿ. ಹಾಗೆ ಇನ್ನೂ ಸ್ವಲ್ಪ ದೂರ ಐತಲ್ಲ?
ಕೆರೆ
ಏ ಸುಮ್ಮನಿರ ಬೇಡ,
ಲಾರಿ.
ಲಾರಿ ಓ ಲಾರಿ. ಹಾಗೆ ಫ್ರೆಂಡ್ಸ್, ಇಲ್ಲಿಂದ ದೊಡ್ಡ ಫ್ಯಾನ್ಗಳು ಕಾಣಿಸುತ್ತಂಗ ಗೊತ್ತಿಲ್ಲ, ತೋರಿಸ್ತೀರಿ ನೋಡ್ರಿ.
ಕಡೆ ಕಡೆ ಇರೋದಲ್ಲ.
ಹಾಗೆ ಫ್ರೆಂಡ್ಸ್, ಫುಲ್ ಮೋಡ ಬೇರೆ ಆಗಿತ್ತು, ಬಿಸಿಲೇ ಇಲ್ಲ, ಫುಲ್ಲು ಮೋಡ ಆಗಿತ್ತು, ಬರೀ ಸೋನೆ ಬರೋದು, ಹಾಗೆ ಸುಮ್ಮನಾಗೋದು, ಇದೇ ರೀತಿ ಆಗ್ತಾಯಿತ್ತು. ಹಾಗೆ ಫ್ರೆಂಡ್ಸ್, ಫ್ಯಾನ್ ತೋರ್ಸೋಣ ಅಂತ ಬಿಟ್ಟು video ಆನ್ ಮಾಡ್ಕೊಂಡೆ. ಫ್ಯಾನು ತುಂಬ ದೂರ ಇದೆಯಲ್ಲ, ಮೊಬೈಲಲ್ಲಿ ಅಷ್ಟು ಕಾಣಿಸ್ತಾನೆ ಇರಲಿಲ್ಲ. ಸರಿ ಹತ್ರಕ್ಕೋದ್ಮೇಲೆ ತೋರ್ಸೋಣ ಅಂತ ಬಿಟ್ಟು. ಹಾಗೆ ಫ್ರೆಂಡ್ಸ್, ಇನ್ನೇನು ಇವಾಗ ಮಾರಿಕಣಿಮೆಗೆ ಬಂದಿದ್ವಿ ನೋಡಿ ಫ್ರೆಂಡ್ಸ್, ಇದು ಮಾರಿಕಣಿಮೆ ಗುಡ್ಡ ನಾವು ಹೋಗ್ತಾ ಇರೋದು. ಇವಾಗ ಫಸ್ಟ್ ಸಿಗೋದು ರಂಗಪ್ಪನ ದೇವಸ್ಥಾನ ಸಿಗುತ್ತೆ. ಹಾಗೆ ಫ್ರೆಂಡ್ಸ್, ಇದೆ ನೋಡಿ ರಂಗಪ್ಪನ ದೇವಸ್ಥಾನ, ರೋಡ್ ಹೋಗಿದೆಯಲ್ಲ ಅದು ರಂಗಪ್ಪನ ದೇವಸ್ಥಾನ. ಹಾಗೆ ಫ್ರೆಂಡ್ಸ್, ನಾವು ಇವಾಗ ರಂಗಪ್ಪನ ದೇವಸ್ಥಾನಕ್ಕೆ ಹೋಗ್ತಾ ಇಲ್ಲ, ಸೀದಾ ನಾವು ಡ್ಯಾಮ್ ಹತ್ರ ಹೋಗ್ತಾ ಇದೀವಿ. ನೋಡಿ ಫ್ರೆಂಡ್ಸ್, ಫ್ಯಾನ್ ಎಲ್ಲ ಇವಾಗ ಹತ್ರದಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಬಿಟ್ಟು. ಬನ್ನಿ ಫ್ರೆಂಡ್ಸ್, ಹೋಗೋಣ.
ಇವಾಗ ನಾವು ಬಂದಿದೀವಿ ಮಾರಿಕಣಿಮೆಗೆ. ಮಾರಿಕಣಿಮೆ ಊರೊಳಗಡೆ ಎಂಟ್ರೆನ್ಸ್ ತೋರಿಸ್ತೀನಿ. ಆ ತೋರ್ಸಕ್ಕೂ ಮುಂಚೆ ಒಂದೊಳ್ಳೆ ಫಾಲ್ಸ್ ತೋರಿಸ್ತೀನಿ ಬನ್ನಿ. ಇದೇ ಹಿಂಗೆ ಸೀದಾ ಹೋಗ್ತಾ ಅಲ್ಲಿ ರಂಗಪ್ಪನ ದೇವಸ್ಥಾನ ಇದೆಯಲ್ಲ, ಆ ರೋಡ್ ಇಂದ ಬರ್ಬೇಕು. ಆ ಕಡೆಯಿಂದ ಬಂದ್ರೆ ಮಾರಿಕಣಿಮೆ ಊರ್ ಒಳಗಡೆ ಬರ್ತೀವಿ. ಬಟ್ ಫಸ್ಟ್ ರೈಟ್ ಕ್ರಾಸ್ ತಿರ್ಕೊಂಡ್ರೆ ಮಾರಿಕಣಿಮೆ ರಂಗಪ್ಪ ಸ್ವಾಮಿ ದೇವಸ್ಥಾನ ರೂಟಸಿಂದ ಬರ್ತೀವಿ. ಬಂದ್ರೆ ಇದೇ ರೋಡು, ಅಲ್ಲಿಂದ ಒಂದ್ 4 ಕಿಲೋಮೀಟರ್ 5 ಕಿಲೋಮೀಟರ್ ಆಗುತ್ತೆ. ಇದೇ ಒಂದೇ ರೋಡು, ಸೀದಾ ಸ್ಟ್ರೈಟ್ ಬರ್ಬೇಕು. ಸೀದಾ ಬಂದ್ರೆ ಇಲ್ಲಿ ರೈಟ್ ಸೈಡಿಗೆ ರೋಡ್ ಇದೆಯಲ್ಲ, ಆ ರೈಟ್ ಸೈಡ್ ರೋಡ್ ಹೋದ್ರೆ ಸೀದಾ ಮಾರಿಕಣಿಮೆ ಡ್ಯಾಮ್ ತೋರ್ಸೋದು. ಅದು ಆ ಕಡೆ ಮಾರಿಕಣಿಮೆ ಡ್ಯಾಮಿಗೆ ಹೋಗ್ತೀವಿ, ಡ್ಯಾಮ್ ಸೇತುವೆ ಮೇಲೆ ಹೋಗ್ತೀವಿ. ಈ ಕಡೆ ಹೋದ್ರೆ ಒಳ್ಳೆ ಫಾಲ್ಸ್ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಆಮೇಲೆ ನಿಮಗೆ ಮಾರಿಕಣಿಮೆ ಊರು ಒಳಗಡೆ ಎಂಟ್ರೆನ್ಸ್ video ನ ನಾನು ತೋರಿಸ್ತೀನಿ. ನಿನ್ನೆ ಇಲ್ಲೇ ನಾವು ಫ್ರೆಂಡ್ ಸರ್ಕಲ್ ಎಲ್ಲ ಬಂದಿದ್ದು. ಇಲ್ಲ ಇಲ್ಲ ಅಲ್ಲ, ಅಲ್ಲಿ ಮುಂದೆ ಇಲ್ಲಿ ಮಾಡಿದ್ದು ನಾವು ನಿನ್ನೆ.
ನೀರಾಗಲ್ಲ ಇಲ್ಲ ನೋಡಿ ಫ್ರೆಂಡ್ಸ್, ನೆನ್ನೆ ನಮ್ಮ ರಾಕೇಶ್ ಬಂದು ಇಲ್ಲಿ ಅಡುಗೆ ಮಾಡ್ಕೊಂಡು ಬಜ್ಜಿ ಮಾಡ್ಕೊಂಡು ಊಟ ಮಾಡೋಗಿದ್ದಾರೆ.
ಇಲ್ಲಿ ಪಾರ್ಟಿ ಮಾಡಿದ್ವಿ. ಇಲ್ಲಿ ಪಾರ್ಟಿ ಮಾಡಿ ಸೀದಾ ಎಲ್ಲಿಗೆ ಬಂದ್ವಿ ಅಂದ್ರೆ ಬನ್ನಿ ತೋರಿಸ್ತೀನಿ. ಒಳ್ಳೆ ಫಾಲ್ಸ್ ತೋರಿಸ್ತೀನಿ ಬನ್ನಿ ನಿಮಗೆ.
ನಾನು ಇಲ್ಲಿ ಬಂದೇ ಇಲ್ಲ ಕಣ್ರಿ.
ನೀರು ನೋಡಲ್ಲಿ,
ಬನ್ನಿ ಫ್ರೆಂಡ್, ತಡಿ ಹಂಗೆ ಹೇಳ್ಕ ಹಂಗೆ ಹೇಳ್ಕ. ಬನ್ನಿ ಫ್ರೆಂಡ್ಸ್ ತೋರಿಸ್ತೀನಿ.
ನೀರು ನೋಡಲ್ಲಿ, ನೀರು ಎಷ್ಟು ನೀರು.
ಅಶೋಕ್ ಕರ್ಕೊಂಬ. ಹಾಯ್ ಹಲೋ ಎಲ್ಲರಿಗೂ ವಂದನೆಗಳು. ಬನ್ನಿ ಫ್ರೆಂಡ್ಸ್, ಒಳ್ಳೆ ಫಾಲ್ಸ್ ತೋರಿಸ್ತೀನಿ.
ಇದು ನೀರು ಹರಿಯುವ ಫಾಲ್ಸ್. ಇದು ಡ್ಯಾಮ್ ಬಿಟ್ಟಿದ್ದಾರೆ, ನೀರು ಇವತ್ತು ಹೋಗ್ತಾ ಇದೆ. ಡ್ಯಾಮ್ ನೀರು ತುಂಬಿ ನೀರು ಹೋಗ್ತಾ ಇದೆ. ಅವರು ಅಲ್ಲಿದ್ದಾರೆ ತುದಿಗೆ. ಇದು ಸೇತುವೆ, ಸೀದಾ ಹೋಗೋ ಜಾಗ. ಮಾರಿಕಣಿವೆ ಡ್ಯಾಮ್ ಅಂತಾರೆ ಮತ್ತು ವಾಣಿ ವಿಲಾಸ ಸಾಗರ ಅಂತ ಹೇಳ್ತಾರೆ. ಈ ವಾಣಿ ವಿಲಾಸ ಸಾಗರ ಮೇಯ್ನ್ ಬಂದು ಅಲ್ಲಿ ಮೇಲಿದೆ. ಮೇಲ್ ಗೇಟ್ ಓಪನ್ ಮಾಡಿದ್ದಾರೆ ವಾಣಿವಿಲಾಸ ಸಾಗರದು. ನೀರು ಬಿಟ್ಟಿದ್ದಾರೆ ಗೇಟ್ ಓಪನ್ ಮಾಡಿ. ಆ ನೀರು ಬಿಟ್ಟಿರೋ ಅಂತ ಜಾಗ ಇಲ್ಲಿ ನೀರು ಹೋಗ್ತಾ ಇದೆ. ಹೇಗೆ ಹೋಗ್ತಾ ಇದೆ ಅಂದ್ರೆ ಎರಡು ಕಣ್ಣು ಸಾಲದು. ಇಲ್ಲಿ ಡೈರೆಕ್ಟ್ ಆಗಿ ನೋಡಕ್ಕೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇಲ್ಲಿ ನೋಡಿ, ಎಂಜಾಯ್. ಹಾಯ್ ಮಾಡ್ರಿ, ಹಾಯ್. ಬಾ ಬಾ.
ಫ್ರೆಂಡ್ಸ್, ನನಗೆ ಇದ್ರ ಮೇಲೆ ಹೋಗಕ್ಕೆ ಫುಲ್ ಭಯ ಆಗ್ತಿದೆ. ಯಪ್ಪ, ನನಗೆ ಆ ಕಡೆ ನೋಡಕ್ಕೂ ಆಗ್ತಿಲ್ಲ. ರಾಕಿ, ಹಿಂಗ್ ಮಾಡ್ಕೊಂಡ ಹಿಂಗೆ.
ಸೆಲ್ಫಿ ಸ್ಟಿಕ್ ಇಡಿ.
ಅಲ್ಲ, ಹಿಂಗ್ ಮಾಡ್ಕೊಂಡ video.
ಹಾ, ಮಾಡು.
ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿಯಾಗಿ ನೀರು ಹರಿತಾ ಇದೆ ಅಂತ ಬಿಟ್ಟು ನೋಡೋದಕ್ಕೆ ಎರಡು ಕಣ್ಣು ಸಾಲದು ಫ್ರೆಂಡ್ಸ್. ಅಷ್ಟು ಸಖತ್ತಾಗಿ ಎಂಜಾಯ್ ಮಾಡಿದೆ. ಆ ನೀರು ನೋಡ್ಬಿಟ್ಟು ನಂಗೆ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇತ್ತು. ಹಾಗೆ ಫ್ರೆಂಡ್ಸ್, ನಮ್ಮ ಪಾಪ ಅಂತೂ ಫುಲ್ ಖುಷಿಯಾಗಿದ್ದಾನೆ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಖುಷಿಯಾಗಿದ್ದಾರೆ ಅಂತ ಬಿಟ್ಟು. ಫ್ರೆಂಡ್ಸ್, ಇವಾಗ ಇಲ್ಲಿ ನೀರ ನೋಡ್ಕೊಂಬಿಟ್ಟು ಇವಾಗ ಡ್ಯಾಮ್ ಮೇಲ್ಗಡೆ ಬಿಡ್ತಾರೆ ಹಂಗ ಗೊತ್ತಿಲ್ಲ. ಬಿಟ್ರಾಕಿ ನಿನ್ನೆ ಹೋದಾಗ ಬಿಟ್ಟಿದ್ರಂತೆ. ಇವತ್ತು ಏನಾದ್ರು ಬಿಟ್ರೆ ಡ್ಯಾಮ್ ಮೇಲೆ ಹೋಗೋದಕ್ಕೆ ಅಪರೂಪಕ್ಕೆ. ಡ್ಯಾಮ್ ಮೇಲೆ ಬಿಡೋದೇ ಇಲ್ಲ ಜಾಸ್ತಿ. ಅದು ಬೇರೆ ಈ ರೀತಿ ನೀರು ಬರ್ಬೇಕಂತೂ ಬಿಡ್ತಾರೆ ಹಂಗ ಗೊತ್ತೇ ಇಲ್ಲ. ನೋಡೋಣ ಫ್ರೆಂಡ್ಸ್, ನಾನು ಒಂದ್ ಎರಡು ಸಲ ಅಷ್ಟೇ ನಾನು ಡ್ಯಾಮ್ ಮೇಲ್ಗಡೆ ಹೋಗಿರೋದು. ನಮ್ಮ ಊರು ಇಲ್ಲೇ ಹತ್ರ ಇದ್ರು ನಾನು ಬಂದಿರೋದು ತುಂಬಾ ಸತಿ ಬಂದಿದ್ದೀನಿ, ಡ್ಯಾಮ್ ಮೇಲೆ ಹೋಗಿರೋದೇ ಎರಡು ಸಲ ಅಷ್ಟೇ. ಹಾಗೆ ಫ್ರೆಂಡ್ಸ್, ಇವಾಗ ಗೊತ್ತಿಲ್ಲ, ನೋಡೋಣ, ಬಿಟ್ರೆ ಅದನ್ನ video ಮಾಡ್ಕೊಂಡು ತೋರಿಸ್ತೀನಿ. ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನಿಮಗಂತೂ ಖುಷಿಯಾಗುತ್ತೆ ಅನ್ಕೊಂಡಿದ್ದೀನಿ video ನ ಮಾಡಿ ತೋರಿಸ್ತಾ ಇರೋದಕ್ಕೆ. ನೋಡಿ ಫ್ರೆಂಡ್ಸ್, ಪಾಪ ಅಂತೂ ಫುಲ್ ಖುಷಿ ನೀರು ನೋಡ್ಬಿಟ್ಟು. ಹಂಗೆ ನನಗಂತೂ ಸಿಕ್ಕಾಪಟ್ಟೆ ಭಯ ಆಗ್ತಿತ್ತು, ತಲೆ ಎಲ್ಲ ಸುತ್ತು. ನಮ್ಮ ರಾಕಿ ಅಂತೂ ಸುಮ್ಮನೆ ನಾನು ಬಿಟ್ಬಿಟ್ಟೆ ಓಡಾಡ್ತಿದ್ದಾರೆ ನೋಡಿ ಫ್ರೆಂಡ್ಸ್.
ಫ್ರಂಟ್.
ಇದು ಮಾರಿಕಣಿವೆ ಡ್ಯಾಮ್ ಅಲ್ವಾ ಈ ರೋಡು?
ಇದು ವಾಣಿ ವಿಲಾಸ ಸಾಗರ ಊರು. ಊರಿಂದ ಒಳಗಡೆ ಇದೆ ಎಂಟ್ರೆನ್ಸ್, ಮೇನ್ ಗೇಟ್ ಒಳಗಡೆ ಹೋಗ್ತಾ ಇದೀವಿ. Vani Vilasa Sagara dam
entrance
entrance main.
ಊರೊಳಗಡೆ ಹೋಗ್ತಾ ಇರೋದು,
ಊರ್ ಅಲ್ಲಿರೋದು, ಹಿಂದೆ ಇರೋದು.
ಇದು ಊರಿಂದ ಹೊರಗೆ ಹೋಗ್ತಾ ಇರೋದು.
ಊರ್ ಮುಂದೆ, ಊರಿಂದ ಹಂಗೆ ಮುಂದೆ ಹೋಗ್ತಾ ಮಾರಿಕಣಿವೆ ಡ್ಯಾಮ್ ಎಂಟ್ರೆನ್ಸ್ ಒಳಗಡೆ ನಾವು ಅವಾಗ್ಲೇ video ಶೂಟ್ ಮಾಡಿದ್ವಲ್ಲ, ಅದು ಎಲ್ಲಿ ಅಂತ ತೋರಿಸ್ತೀನಿ ಬನ್ನಿ.
ನೋಡಿ ನೋಡಿ.
ವ್ಯೂ ಅಂತೂ ಸಕ್ಕತ್ತಾಗಿ ಕಾಣಿಸ್ತಾ ಇದೆ. ಮುಟ್ಟ ನನಗೆ
ಅದು ಈ ಟೈಮಾಗೆ ಬಿಟ್ಟಿದ್ದಾರೆ, ಬಹಳ ಚೆನ್ನಾಗಿ ಬಿಟ್ಟಿದ್ದಾರೆ. ನಮಗ್ ಗೊತ್ತಿರ್ಲಿಲ್ಲ ಬಿಟ್ಟಿದ್ದಾರೆ ಅಂತೇಳಿ. ನಿನ್ನೆ ಬಂದಿದ್ವಲ್ಲ ಫ್ರೆಂಡ್ ಸರ್ಕಲ್, ಹಾಗಾಗಿ ನನಗ್ ಗೊತ್ತಾಯ್ತು, ಫ್ಯಾಮಿಲಿನೂ ಕರ್ಕೊಂಬರೋಣ ಅಂತೇಳಿ ಸೀದಾ ಬಂದ್ವಿ.
ಬಂದ್ರು. ಹಾಗೆ ಫ್ರೆಂಡ್ಸ್, ಅವರು ತಿನ್ನೋದಕ್ಕೋಸ್ಕರ ಬಂದಿರಲ್ಲ, ಅಷ್ಟೇ ಅಬ್ಸರ್ವ್ ಮಾಡಿ ಎಲ್ಲ ಕ್ಲೀನಾಗಿ ನೋಡಿಲ್ಲ, ಅದಕ್ಕೆ ನಮ್ ಜೊತೆ ಬಂದು ಕ್ಲೀನಾಗಿ ನೋಡ್ತಾ ಇದ್ದಾನೆ.
ಇಲ್ಲಿ ರೈಟ್ ಸೈಡ್ಗೆ ಆವಾಗ್ಲೇ ನಾವು video ಮಾಡಿದ್ವಲ್ಲ, ಅದು ಮೇನು ಅಲ್ಲ, ಇದು ಮೇನ್ ಗೇಟು. ಇಲ್ಲಸಿಂದ ನೀರ್ ಬಿಡ್ತಾ ಇರೋದು, ಇಲ್ಲಿ ನೀರ್ ಬರ್ತಾ ಇದೆ.
ಕರೆಕ್ಟ್, ನಾವ್ ಅಲ್ಲಿ ನಿಂತ್ಕೊಂಡು ನೋಡಿದೀವಾಗಲ್ಲ
ಸರಿ, ಕ್ಲೀನ್. ಈ ಕಡೆ ಈ ಕಡೆ.
ಬರೀ ಕಡೆಗೆ ಹೋಗ್ತದೆ ನೋಡಲ್ಲಿ ನೀರು.
ಫ್ರೆಂಡ್ಸ್, ಆ ಕಡೆಯಿಂದ ಅರ್ಧ ಸೀದಾ ಇಲ್ಲಿ ಹೋಗ್ತಿದ್ದ ನೋಡಿ, ಹೆಂಗ್ ಹರ್ದೋಗ್ತಾ ಇದೆ.
ಫ್ರಂಟ್ ಇಡಿ, ಫ್ರಂಟ್ ಇಡಿ. ಇದು ವಾಣಿ ವಿಲಾಸ ಸಾಗರ ಡ್ಯಾಮ್. ಇದು ಪಾರ್ಕ್ ಏರಿಯಾ.
ಪಾರ್ಕ್ ಇದು
ಪಾರ್ಕ್
ಅಲ್ಲ, ಅಲ್ಲಿ ಕರ್ಕೊಂಡು ಹೋಗ್ತಾರ.
ಪಾರ್ಕ್ ನೋಡೋಣ. ವಾಣಿ ವಿಲಾಸ ಸಾಗರ ಡ್ಯಾಮ್ಗೆ ಸ್ವಾಗತ ಸುಸ್ವಾಗತ.
ಎಲ್ಲ Kannada ದ ಜನತೆಗೂ ಸ್ವಾಗತ ಅಂತ ಹೇಳ್ಬೇಕು.
ಇದು
ಇಲ್ಲಂತ ಯಾವಾಗಲೂ ಜಾತ್ರೆ ಫ್ರೆಂಡ್ಸ್, ಗೊಂಬೆ ಎಲ್ಲ ಇರ್ತವೆ.
ಕಣಿವೆ ಮಾರಮ್ಮ ದೇವಸ್ಥಾನ.
ಇದು ಕಡಿಮೆ ಮಾರಮ್ಮ ದೇವಸ್ಥಾನ, ಇದು
ಇದು ಕಣಿವೆ ಮಾರಮ್ಮ ದೇವಸ್ಥಾನ. ಈ ಕಡೆ ಇಡಿ. ಇದು ವಾಣಿ ವಿಲಾಸ ಸಾಗರ ಡ್ಯಾಮ್.
ಡ್ಯಾಮ್.
ಕಾಪಾಡು.
ಓಕೆ ಫ್ರೆಂಡ್ಸ್, ಇವಾಗ ನಾವು ಡ್ಯಾಮ್ ಹತ್ರ ಬಂದಿದ್ದೀವಿ. ಇವಾಗ ಮೇಲ್ಗಡೆ ಹೋಗಬೇಕು, ಇವಾಗ ಒಳಗಡೆ ಹೋಗಬೇಕು. ಹಾಗೆ ಫ್ರೆಂಡ್ಸ್, ಇಲ್ಲಿ ನಮ್ಮ ರಾಖಿ ಅಮ್ಮ ಇಬ್ಬರು ಫಸ್ಟ್ ಹಣ್ಣು ತಿನ್ನೋಣ ಅಂತ ಬಿಟ್ಟು ಎಲ್ಲ ಫುಲ್ಲು ನೋಡ್ಕೊಂಡು ಬಂದು ಆಮೇಲೆ ಅಂಗಡಿಗೆ ಹೋಗಿ ತಿನ್ನೋದು ಈ ರೀತಿಯಾಗಿ ಮಾಡ್ತಾರೆ. ನಮ್ಮ ರಾಖಿ ನಮ್ಮ ಅಮ್ಮ ಫಸ್ಟ್ ಹೋಗಿದ್ದೆ ತಿನ್ನೋದಕ್ಕೆ, ಹಣ್ಣು ತೊಗೊಂಬರೋಣ ಅಂತ ಬಿಟ್ಟು ಹಣ್ಣು ತಿನ್ನೋದಕ್ಕೆ ಅಂತ ಹೋದ್ವಿ. ಹಾಗೆ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಖುಷಿಯಾಗಿತ್ತು ನನಗಂತೂ. ಹಣ್ಣು ಅಷ್ಟೇ ಸಖತ್ ರುಚಿಯಾಗಿ ಚೆನ್ನಾಗಿತ್ತು. ಹಾಗೆ ಫ್ರೆಂಡ್ಸ್, ನಮ್ಮ ರಾಖಿನೂ ಒಂದೊಂದು ಹತ್ರ ವಾಯ್ಸ್ ಎಲ್ಲ ಕೊಟ್ಟಿದ್ದಾನೆ. ಹಾಗೆ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ video, ಪೂರ್ತಿ video ನೋಡಿ.
ಹೋಗಿ
ಫ್ರೆಂಡ್ಸ್, ನಾವು ಡ್ಯಾಮ್ ನೋಡಕ್ ಬಂದಿಲ್ಲ, ಫಸ್ಟ್ ಹಣ್ಣು ತಿನ್ನಕ್ ಬಂದಿದ್ದೀವಿ. ಹಾಗೆ ಫ್ರೆಂಡ್ಸ್, ನಮ್ಮ ರಾಖಿ ನನಗೆ ಚುರುಮುರಿ ಖಾರ ಮಂಡಕ್ಕಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಅಂತ ಬಿಟ್ಟು ನನಗೋಸ್ಕರ ಅಂತ ಬಿಟ್ಟು ಚುರುಮುರಿ ಕಟ್ಟಿಸ್ತಾ ಇದ್ದ. ನಾನು ಬೇಡ ಅಂದೆ, ಅಂದ್ರೂ ಇರಲಿ ಅಲ್ಲಿ ಬೇಕಾಗುತ್ತೆ ಅಂತ ಬಿಟ್ಟು ಕಟ್ಟಿಸ್ತಾ. ಬಂದಾಗ ಜನ ಬಂದಂಗೆ ಹೇಳ್ತಾರೆ, ಜನ ಬಂದಾಗ 50 ರೂಪಾಯಿ ಅಂತಾರೆ ಮಾವಿನ ಹಣ್ಣು, ಜನ ಇಲ್ಲ ಅಂದಾಗ ಎಷ್ಟು 30 ರೂಪಾಯಿಗೆ ತಗೊಂಡ.
ಯಾರು ತಗೊಂಡ್ಲಿಲ್ವಲ್ಲ. ಹಾ. ಹ್ಮ್.
ಹ್ಞೂ, 30 ರೂಪಾಯಿ.
ಬರ್ತೀನಿ ಕೈ. ನಾವು ರೊಕ್ಕ ನಮ್ಮೂರಿಂದ ಹೋಗಿ ಗುಡ್ದಾಗ ನಡ್ಕೊಂಬರ್ತೀವಿ.
ಕೇತೈರಾ ಚಡ್ಡಿ ಉದುರ್ತೈತ ಒಂದು.
ನಡ್ಕೊಂಬಂದ್ವಿ.
ಫ್ರೆಂಡ್ಸ್, ಇವಾಗ ಡ್ಯಾಮ್ ಮೇಲ್ಗಡೆ ಬಿಡ್ತಾರ ಗೊತ್ತಿಲ್ಲ, ಹೋಗ್ತಾ ಇದೀವಿ. ನೋಡಿ ಫ್ರೆಂಡ್ಸ್, ನೀರೆಲ್ಲ ಫುಲ್ಲು ಸುತ್ತ ನೋಡಿ ಫ್ರೆಂಡ್ಸ್ ಹಿಂಗಿದೆ ವ್ಯೂ. ಜನ ಮಾತ್ರ ಇವತ್ತು ಭಾನುವಾರ ಅಲ್ವಾ, ಸಿಕ್ಕಾಪಟ್ಟೆ ಜನ ಬರ್ತಾ ಇದ್ದಾರೆ. ಹಾಗೆ ಫ್ರೆಂಡ್ಸ್, ಇಲ್ಲಿ ವಾಣಿವಿಲಾಸ ಡ್ಯಾಮಿಗೆ ಬಂದಾಗ ಫ್ರೆಂಡ್ಸ್ ನಿಜವಾಗ್ಲೂ ಅಲ್ಲಿ ಮಾವಿನ ಹಣ್ಣು ಮಾರ್ತಾ ಇರ್ತಾರಲ್ಲ, ತಗೊಳ್ಳೋದಕ್ಕೆ ಹೋಗ್ಬಿಡಿ. ಸ್ವಲ್ಪ ಕೂಡ ಟೇಸ್ಟ್ ಇರಲಿಲ್ಲ, ಒಂಚೂರು ಚೆನ್ನಾಗಿರಲಿಲ್ಲ. ನಮ್ಮಮ್ಮ ಯಾವುದೋ ಒಂದು ಹಣ್ಣು ತಿಂದಾಗ ಚೆನ್ನಾಗಿತ್ತು ಅಂತ ಬಿಟ್ಟು 1 kg ಏನೋ ತೊಗೊಂಡ್ರು, ಒಂಚೂರು ಚೆನ್ನಾಗಿರಲಿಲ್ಲ. ಹಾಗೆ ಜನ ಇದ್ದಂಗೆ ನೋಡ್ಬಿಟ್ಟು ಅವ್ರು ಹೇಳ್ತಾರೆ, ರೇಟ್ ಹೇಳ್ತಾರೆ, ನೋಡ್ಬಿಟ್ಟು ತಗೊಳ್ಳಿ. ಹಾಗೆ ಫ್ರೆಂಡ್, ದುಡ್ಡು ಕೊಡೋದೇ ನಾವು ಚೆನ್ನಾಗಿರೋ ಹಣ್ಣು ತಿನ್ನೋಕ್ಕೋಸ್ಕರ, ಪ್ಲೀಸ್ ನೋಡ್ಬಿಟ್ಟು ತಗೊಳ್ಳಿ.
ಎಲ್ಲ
ಹಂಗೆ ಬಾಕ್ಸ್ ಎಲ್ಲಿ ಬಂದಿದ್ಯಾ? ಎಲ್ಲಿಗೆ ಬಂದಿರೋದು? ಮಾರಿ ಕಡಿಮೆ.
ನಾವೇ ಹೊಟ್ಟೋಗ್ತಿದ್ದಲ್ಲ.
ಫ್ರೆಂಡ್ಸ್ ನೋಡಿ, ನೀರು ಎಷ್ಟು ನೀರು ತುಂಬಿದೆ.
ನೋಡಿ, ನಮ್ಮ ಪಾಪು ಅಂತೂ ನಮ್ಮ ಹಿಂದೆ ಓಡೋಗ್ತಿದ್ದಾನೆ, ನಮ್ಮಮ್ಮ ಅವ್ನ ಹಿಂದೆ ಓಡೋದೇ ಕೆಲಸ. ಅಮ್ಮ, ಬ್ಯಾಗ್ ಏನಕ್ಕೆ ತಗೊಂಬಂದೆ? ಏ, ಒಂದು ವಾಟರ್ ಬಾಟಲ್ ಹಿಡ್ಕೊಂಡಿದ್ರೆ ಆಗಿತ್ತು. ಏ ಗೀತು, ಓಡ್ಬೇಡ. ನಮ್ಮ ಪಾಪಗಂತೂ ಹಿಂಗೆ ಹೊರಗಡೆ ಕರ್ಕೊಂಬಂದಂತೂ ಬಿಡಿ, ಫುಲ್ ಖುಷಿ ಅವನಿಗೆ, ಫುಲ್ ಖುಷ್. ಅವ್ರ ಆಕೆ ಹಿಂಸೆ ಮಾಡಿ ಹಿಂಸೆ ಮಾಡಿ ಕಾಟ ಮಾಡಿ ಕರ್ಕೊಂಬಂದೆ. ಹೆಂಗ ಮಳೆ ಬರಂಗಾಗಿದೆ ಇಲ್ಲ, ಯಾರೋ ಮಳೆ ಬಂದ್ರೆ ನಿಂತ್ಕೊಳಕ್ಕೂ ಜಾಗ ಇಲ್ಲ. ಅಜ್ಜಿ ಮೊಮ್ಮಗ ಹೋಗ್ತಾ ಇದ್ದಾರೆ ನೋಡಿ. ಹಾಗೆ ಫ್ರೆಂಡ್ಸ್, ಮೇಲ್ಗಡೆ ಅಂತೂ ಸಿಕ್ಕಾಪಟ್ಟೆ ಗಾಳಿ ಇತ್ತು ಅಲ್ಲಿ ಡ್ಯಾಮ್ ಹತ್ರ ಮಾತ್ರ. ನಿಜವಾಗ್ಲೂ ಎಷ್ಟು ಗಾಳಿ ಇತ್ತು ಅಂದರೆ ನಾನು ಮಾತಾಡೋದೇ ಕೇಳಿಸ್ತಾ ಇರಲಿಲ್ಲ, ಅಷ್ಟು ಸಿಕ್ಕಾಪಟ್ಟೆ ಗಾಳಿ ಐತೆ. ನೀವೇ ನೋಡ್ತಾ ಇರ್ಬೋದು ಯಾವ ರೀತಿಯ ಗಾಳಿ ಇದೆ ಅಂತ ಬಿಟ್ಟು. ಹಾಗಾಗಿ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ಅಲ್ಲೇ ವಾಯ್ಸ್ ಓವರ್ ಕೊಟ್ಟಿದ್ದೀನಿ. ಅದು ಗಾಳಿಲಿ ಒಂದು ಸ್ವಲ್ಪನೂ ಕೂಡ ಕೇಳಿಸಿಲ್ಲ.
ಅಲ್ಲಿ ಹೋಗ್ತೈತೆ ನೀರು. ಅಲ್ಲಾಸಿ ನಾವು ಊಟ ಮಾಡಿ ಅಲ್ಲಿ ಕೈ ತಕೊಂಡ್ ನೀರ್ ಕುಡಿತಿದ್ವಿ. ಅಲ್ಲಿ 7 ಬೆಂದಿದ್ದಾರೆ ಒಳಗಿರವ.
ಅಷ್ಟು ಬೆಂದಿದ್ದಾರೆ, ಅದಕ್ಕೆ ಅಲ್ಲ ಅಷ್ಟು ಫೋರ್ಸಾಗಿ ನೀರು ಹೋಗ್ತಿರೋದು ಅದಕ್ಕೆ. ಅಲ್ಲಿ ಏರಿ ಮೇಲೆ ಎಲ್ಲಾರೋ ಹೋಗ್ತಾವ್ರಲ್ಲ.
ಅಯ್ಯ, ಇಲ್ಲಿ ಅಷ್ಟೇ, ಅಲ್ಲಿಗೆ ಏನವ.
ಅರ್ಧಕ್ಕೆ ಅಲ್ಲಿ ಇಲ್ಲ, ಅಲ್ಲಿಗೆ ಹೋಗ್ತಾರೆ ಅಲ್ಲಿ.
ಅಲ್ಲಿಗೆ ಬಿಡ್ತಾರ, ಮುಂದಕ್ಕೆ ಬಿಡುತ್ತಲ್ಲವ ನೀರು ಇಲ್ದೆ ಹೆಂಗ್ ಬಿಡ್ತಾರೆ?
ಬಂದ್ರು ನಮ್ಮ ಪತಿರಾಯ. ನೋಡ್ತಾ ಇದ್ದೀರಲ್ವ ಫ್ರೆಂಡ್ಸು, ಆಲ್ರೆಡಿ ಇನ್ನೇನು ಡ್ಯಾಮ್ ತುಂಬೋದಕ್ಕೆ ಬಂದಿದೆ, ಅಷ್ಟು ಫುಲ್ ಆಗಿಬಿಟ್ಟಿದೆ. ಹಾಗೆ ಫ್ರೆಂಡ್ಸು, ಗಾಳಿಲಂತೂ ನಿಜವಾಗ್ಲೂ ಭಯ ಆಗ್ತಿತ್ತು ಮೇಲ್ಗಡೆ ನಡ್ಕೊಂಡು ಹೋಗ್ತಿರೋದಕ್ಕೆ. ನಾವೇ ಫುಲ್ ಶೇಕ್ ಆಗ್ತಿದ್ವಿ, ಅಷ್ಟು ಗಾಳಿ ಬರ್ತಾಯಿತ್ತು ಮಾತ್ರ. ಹಾಗೆ ಫ್ರೆಂಡ್ಸು, ನನ್ನ ಮೊಬೈಲಂತೂ ಫುಲ್ ಶೇಕ್ ಆಗ್ತಿತ್ತು. ಹಾಗೆ ಫ್ರೆಂಡ್ಸ್, ನಿಮಗೆಲ್ಲರಿಗೂ ಮಾರಿಕಣಿವೆ ಡ್ಯಾಮ್ ತೋರಿಸ್ಬೇಕು. ಹಾಗೆ ಫ್ರೆಂಡ್ಸು, ತುಂಬ ಜನಕ್ಕೆ ನೋಡೋಕ್ಕಾಗುತ್ತೆ ಅಂತ ಬಂದು, ಹಾಗೆ ತುಂಬ ಜನ ತುಂಬ ದೂರ ಇರೋರು ಒಬ್ರೊಬ್ರು ಬರೋದಕ್ಕಾಗಲ್ಲ. ಹಾಗಾಗಿ ನಾನು video ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ನಿಮಗೆ ಎಲ್ಲರಿಗೂ ಇಷ್ಟ ಆಗಿದೆ ಅನಿಸುತ್ತೆ. ಮೊಬೈಲಂತೂ ನಿಜವಾಗ್ಲೂ ಫುಲ್ ಶೇಕ್ ಆಗ್ತಾಯಿತ್ತು. ಹಾಗೆ ಫ್ರೆಂಡ್ಸ್, ಎಷ್ಟಾಗುತ್ತೆ ಅಷ್ಟು ಚೆನ್ನಾಗಿ ಇಟ್ಕೊಂಡು ಮಾಡಿದ್ದೀನಿ ಅಂದ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ನಿಮಗೆ ಇಷ್ಟ ಆದರೆ ಲೈಕ್ ಮಾಡ್ಕೊಳ್ಳಿ. ಹಾಗೆ ಫ್ರೆಂಡ್ಸ್, ನಿಜವಾಗ್ಲೂ ಸಿಕ್ಕಾಪಟ್ಟೆ ಎಷ್ಟು ಗಾಳಿ ಇತ್ತು ಅಂದರೆ ಒಂದ್ಸಲ ತೋರಿಸ್ತೀನಿ ಆ ಗಾಳಿ ಯಾವ ರೀತಿಯಾಗಿತ್ತು ಅಂತ ಬಿಟ್ಟು. ಮೊಬೈಲ್ ಫುಲ್ ಶೇಕು. ಹಾಗೆ ಫ್ರೆಂಡ್ಸ್, ಈ ರೀತಿ ಕೆಳಗಡೆ ಮೆಟ್ಲಿಡ್ಕೊಂಡು ಹೋದರೆ ಸೀದಾ ನಾವಲ್ಲಿ ಡ್ಯಾಮ್ ಹತ್ರ ಹೋಗ್ತೀವಿ. ನೋಡಿ ಫ್ರೆಂಡ್ಸ್, ಇವಾಗ ಹೋಗ್ತಾ ಇದ್ದೀವಿ.
ಹಾಗೆ ಫ್ರೆಂಡ್ಸ್, ಮಾರಿಕಣಿವೆ ಡ್ಯಾಮು ಇನ್ನೂ ಯಾರು ನೋಡಿಲ್ಲ ಬಂದು ನೋಡಿ. ಹಾಗೆ ಸ್ವಲ್ಪ ಕೇರ್ಫುಲ್ಲು ಹುಷಾರಾಗಿ ಬಂದು ನೋಡ್ಕೊಂಡು ಹೋಗಿ. ಹಾಗೆ ಚಿಕ್ಕ ಮಕ್ಕಳು ಕರ್ಕೊಂಬಂದರೆ ತುಂಬ ಹುಷಾರಾಗಿ ನೋಡ್ಕೊಂಡು ಹೋಗಿ. ಹಾಗೆ ಫ್ರೆಂಡ್ಸ್, ನೋಡಿದ್ರಲ್ವ ಗಾಳಿ ಎಷ್ಟು ಹೆವಿ ಇದೆ ಅಂತ ಬಿಟ್ಟು. ಇವಾಗ ಡ್ಯಾಮ್ ಅಲ್ಲಿ ಮೇಲ್ಗಡೆ ಬಿಡಲಿಲ್ಲ, ಇಲ್ಲ ಕೆಳಗಡೆ ಎಲ್ಲ ನೋಡಿಕೊಂಡು ರೀಲ್ಸ್ ಮಾಡ್ಕೊಂಡು ವೀಡಿಯೋಸ್ಗಳನ್ನೆಲ್ಲ ಮಾಡಿಕೊಂಡು ಬಂದೆ. ಹಾಗೆ ಫ್ರೆಂಡ್ಸ್, ನಿಮಗೂ ಖುಷಿಯಾಗಿದೆ ಅಂದ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಇವಾಗ ಹೊಟ್ಟೆ ಹಸ್ತಿದೆ ಸಿಕ್ಕಾಪಟ್ಟೆ, ಹಂಗಾಗಿ ಊಟ ಮಾಡೋಣ ಅಂತ ಬಿಟ್ಟು ಹೋಗ್ತಾ ಇದ್ವಿ.
ಖುಷಿ ಓಟ ತಗೊಂಡ್ ಬಿಟ್ಟಾಳ.
ಬನ್ನಿ ಫ್ರೆಂಡ್ಸ್, ಏನು ಸಿಗುತ್ತೆ ನೋಡೋಣ. ಹಾಗೆ ಫ್ರೆಂಡ್ಸ್, ಇವಾಗ ಫಸ್ಟು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ಶ್ರೀ ಕಣಿವೆ ಮಾರಮ್ಮ ದೇವಸ್ಥಾನ ಇದೆ.
ಹಾಗೆ ಫ್ರೆಂಡ್ಸ್, ಇವಾಗ ಸೀದಾ ದೇವಸ್ಥಾನ ಹತ್ರ ಬಂದ್ವಿ. ಬಂದಾದ್ಮೇಲೆ ಅಲ್ಲಿ ಮಂಗಣ ನೋಡ್ಬಿಟ್ಟು ಅಲ್ಲೆಲ್ಲ ಸ್ಟ್ರಕ್ಕಾಗಿ ನಿಂತ್ಕೊಂಡ್ಬಿಟ್ಟಿದ್ದೀನಿ. ಅಕ್ಕಿ ನಾನು ಹೋಗಲ್ಲ, ನೀನು ಹೋಗಿ ಮುಂದೆ, ನೀನು ಹೋಗಿ ಮುಂದೆ ಅಂತಿದ್ದೆ. ಆಮೇಲೆ ಅವೇನು ಮಾಡ್ತಾರಿಲ್ಲ ಪಾಪ, ನಾವೇ ಎದ್ರಿ ಅದು ಗಾಬರಿ ಎಲ್ಲ ಮಾಡಿಸ್ತಿದ್ವಿ. ಆಮೇಲೆ ಸರಿ ಏನು ಮಾಡಲ್ಲ ಬಾ ಅಂತ ಬಿಟ್ಟು ಕರ್ಕೊಂಡು ಬಂದೆ. ಹಾಗೆ ಫ್ರೆಂಡ್ಸ್ ನೋಡಿ, ಇವಾಗ ದೇವ್ರ ದರ್ಶನ ಮಾಡಿಸ್ತಾ ಇದ್ದೀವಿ. ಹಾಗೆ ಫ್ರೆಂಡ್ಸ್ ಎಲ್ಲರೂ ಬೇಡ್ಕೊಳ್ಳಿ ಒಳ್ಳೇದಾಗಲಿ ಅಂತ ಬಿಟ್ಟು. ಹಾಗೆ ಫ್ರೆಂಡ್ಸ್, ಹೊಟ್ಟೆ ಸಿಕ್ಕಾಪಟ್ಟೆ ಹಶ್ವಾಗಿತ್ತು, ಹಂಗಾಗಿ ನಮ್ಮ ಫಸ್ಟ್ ಹೋಗಂಬ ಹೊಟ್ಟೆ ಹಶ್ವಾಗಿತ್ತೆ ಅಂತ ಬಿಟ್ಟು ಮತ್ತೆ ಅಲ್ಲೊಂದು 5 ನಿಮಿಷ ಕೂತ್ಕೊಂಡು ಬಂದ್ವಿ. ಹಾಗೆ ಫ್ರೆಂಡ್ಸ್, ಇಲ್ಲಿ ಮಾರಿಕಣಿವೆಯಲ್ಲಿ ಫಿಶ್ ಅಂತೂ ಸಕ್ಕತ್ತಾಗಿರುತ್ತೆ, ಬಂದು ಒಂದ್ಸಲ ಟ್ರೈ ಮಾಡಿ.
ಏನಪ್ಪ ದೊಡ್ಡ ನೀರ್ ತಕ ಹೋಗೋಣ, ಹೆಂಗ್ ತಿರ್ಗಿಸ್ತಿ ಆಟನ? ಹೆಂಗ್ ತಿರ್ಗಿಸ್ಕೋಬೇಕು?
ಹಿಂಗೆ ಹೆಂಗೆ ತೋರ್ಸು ಕೈಯಾಗ.
ಅಯ್ಯೋ ರಾಕಿ ಚಪ್ಲಿ ಹೊರಗ.
ಹಾಗೆ ಫ್ರೆಂಡ್ಸ್, ನಮ್ಮ ಪಾಪು ದೊಡ್ಡ ನೀರ ಹತ್ರ ಕರ್ಕೊಂಡೋಗ್ರಿ, ಅಲ್ಲೇ ಇರೋಣ, ಅಲ್ಲೇ ಕರ್ಕೊಂಡೋಗ್ರಿ ಅಂತ ಬಿಟ್ಟು ನನ್ನ ಸ್ಲಿಪ್ಪರ್ನ ಕೆಳಗೆ ಹಾಕ್ತಾ ಆಮೇಲೆ ಸರಿ ಅಂತ ಹೋಗ್ಬಿಟ್ಟು ಹಾಕೊಂಬಂದ್ವಿ. ಹಾಗೆ ಫ್ರೆಂಡ್ಸ್, ಇವತ್ತು ಭಾನುವಾರ ಆಗಿರೋದ್ರಿಂದ ಮಾರಿಕಣಿವೆಯಲ್ಲಿ ಫಿಶ್ ಅಂತೂ ಸಖತ್ತಾಗಿ ಸೂಪರಾಗಿರುತ್ತೆ, ಟ್ರೈ ಮಾಡಿ.
ಹಾಗೆ ಫ್ರೆಂಡ್ಸ್, ಇವಾಗೆಲ್ಲ ಊಟ ಎಲ್ಲ ಮಾಡ್ಕೊಂಡು ಇವಾಗ ನಮ್ಮ ಹೊಸದುರ್ಗದ ಕಡೆ ಹೋಗ್ತಾ ಇದೀವಿ. ನೋಡಿ ಫ್ರೆಂಡ್ಸ್, ಇಲ್ಲಿ ನಮ್ಮ ಪಾಪ, ನಮ್ಮಮ್ಮ, ಆಮೇಲೆ ಇಲ್ಲಿ ನಮ್ಮ ರಾಕಿ, ನಾವೆಲ್ಲ ಊಟ ಮಾಡ್ಕೊಂಡು ಇವಾಗ ಜಸ್ಟ್ ಏನೋ ಮಾರಿ ಕಣ್ಮೆ ಬಿಟ್ಟಿಲ್ಲ, ಇವಾಗ ಹೋಗ್ತಾ ಇದೀವಿ.
ಹಾಗೆ ಫ್ರೆಂಡ್ಸ್, ನೀವು ಯಾರಾದರೂ ಮಾರಿಕಣಿವೆಗೆ ಬಂದರೆ ಫಿಶ್ ಟ್ರೈ ಮಾಡೋದು ಮಾತ್ರ ಮರಿಬೇಡ್ರಿ, ಸಖತ್ತಾಗಿ ಸೂಪರಾಗಿರುತ್ತೆ ಟೇಸ್ಟ್ ಮಾತ್ರ. ಒಂದ್ಸಲ ಟ್ರೈ ಮಾಡಿ ನೋಡಿ ಗೊತ್ತಾಗುತ್ತೆ.
ಫ್ರೆಂಡ್ಸ್, ಇವಾಗ ಊಟ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಇಲ್ಲೊಂದು ಜ್ಯೂಸ್ ಏನಾದ್ರು ತಗೊಂಡು ಕುಡಿಯೋಣ ಅಂತ ಬಿಟ್ಟು ಇಲ್ಲಿ ಬೇಕ್ರಿ ಮುಂದೆ ನಿಲ್ಲಿಸಿದೀವಿ.
Monster energy drink, Monster.
Energy drink ನನಗೆ ಈ ಥರದ್ರಲ್ಲಿ ಎಂದೂ ಕುಡ್ದಿರಲಿಲ್ಲ, ಅದಕ್ಕೆ ನಮ್ಮ ರಾಕಿಗೆ ಫಸ್ಟ್ ಟೈಮ್ ಈ ಥರದ್ದು ಕೊಡ್ಸೋ ರಾಕಿ, ಈ ಥರದ್ರು ಕುಡಿತೀನಿ ಕುಡಿತೀನಿ ಅಂತೇಳಿ ಆಟ ಮಾಡಿ ತೆಗೆಸ್ಕೊಂಡಿದ್ದೀನಿ. ಇದು ಎಷ್ಟು ಗೊತ್ತಾ ರೇಟು? ಎಷ್ಟು ರಾಕಿ ಇದು? 130 ರೂಪಾಯಿ. ಇದಕ್ಕೆ 7 ಅಪ್ಪೇ ಬರೋದು, ಒಂದು ಎಷ್ಟು ಅರ್ಧ ಲೀಟ್ರ್ 7 ಅಪ್ಪೇ ಬರೋದು, ಎಷ್ಟು 40 ರೂಪಾಯಿಗೆ ಇಲ್ಲ ಬರೋದು. ನೋಡಿ ನೋಡೋಣ ನೋಡೋಣ ಅಂದ್ರೆ ಈ ಥರದ್ರಲ್ಲೆಲ್ಲ ಎಂದೂ ಕುಡ್ದಿಲ್ಲಲ್ಲ, ಒಂದ್ಸಲ ಕುಡಿದು ನೋಡೋಣ ಹೆಂಗಿರುತ್ತೆ, ಇದ್ರಲ್ಲಿ ಏನಾದ್ರು ಸ್ಪೆಷಲ್ ಏನಾದ್ರು ಟೇಸ್ಟ್ ಇದೆಯಾ ಅಂತ. ನಮ್ ರಾಕಿ ಎಲ್ಲ ಅವರೆಲ್ಲ ಕುಡ್ದಿರೋದು, ಫ್ರೆಂಡ್ಸ್ ಎಲ್ಲ ಈ ಥರದ್ರ ಜ್ಯೂಸ್ ಎಲ್ಲ ಕುಡ್ದಿರೋದೆಲ್ಲ ಫೋಟೋ ಎಲ್ಲ ನೋಡ್ತಿದ್ದೆ. ರಾಕಿ ನಂಗೆ ಈ ಥರದ ಒಂದ್ಸರಿ ಜ್ಯೂಸ್ ತಂದ್ಕೊಡು, ಹೆಂಗಿರುತ್ತೆ ನೋಡ್ತೀನಿ ಅಂತ ಹೇಳ್ತಿದ್ದೆ. ಅವ್ನು ತಂದು ಕೊಡ್ಲಿಲ್ಲ, ನಂಗೆ ಕುಡಿಲಿಲ್ಲ. ಅದಕ್ಕೆ ಇವಾಗಾದ್ರೂ ಕುಡಿಯೋಣ ಅಂತ ಬಿಟ್ಟು ಕೊಡಿಸ್ಕೊಂಡು ಕುಡಿತೀನಿ. ಇನ್ನು ಓಪನ್ ಮಾಡಕ್ ಬರಲ್ಲ ನಂಗೆ, ರಾಕಿ ಓಪನ್ ಮಾಡ್ಕೊಡ್ತಾನೆ, ನಾನು ಕುಡಿತೀನಿ.
ಹಾಗೆ ಇವಾಗ ನಮ್ಮ ಹೊಸದುರ್ಗ ಕಡೆ ಹೋಗ್ತಾ ಇದ್ದೀವಿ ನಾವು.
ಕೊಡೋಷ್ಟು ಜಲ್ದಿ.
ನಾವು ಓಪನ್ ಮಾಡಕ್ ಬರಲ್ಲ, ಕುಡಿಯೋಕೆ ಹೋಗ್ತಾರೆ.
ಹಾಗೆ ಫ್ರೆಂಡ್ಸ್, ಅದ್ರ ಟೇಸ್ಟು ಸ್ವಲ್ಪ ಓಕೆ ಓಕೆ ಅನ್ನಂಗಿತ್ತು. ನನಗೇನು ಅಷ್ಟು ಇಷ್ಟ ಆಗಲಿಲ್ಲ. ಅದನ್ನೇ ನಮ್ಮ ರಾಕಿ ನಾನು ಇಬ್ಬರು ಶೇರ್ ಮಾಡ್ಕೊಂಡು ಕುಡಿದ್ವಿ. ನಾನು ಸ್ವಲ್ಪ ಕುಡಿದೆ, ರಾಕಿ ಕೊಟ್ಟ ಅಷ್ಟನ್ನು ಕುಡಿಲಿಲ್ಲ ನಾನು. ಹಾಗೆ ಫ್ರೆಂಡ್ಸ್, ಅದು ನನಗೆ ಓಪನ್ನೇ ಮಾಡೋಕ್ಕೆ ಬರ್ತಿರಲಿಲ್ಲ. ಆಮೇಲೆ ನಮ್ಮ ರಾಕಿ ಇಸ್ಕೊಂಡು ಓಪನ್ ಮಾಡ್ದೆ. ಓಕೆ ಫ್ರೆಂಡ್ಸ್, ನಾನು ಮಾಡಿರೋ ಈ video ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ ಪ್ಲೀಸ್. ಎಲ್ಲರೂ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ video ಗೋಸ್ಕರ ವೆಯ್ಟ್ ಮಾಡ್ತಾಯಿರಿ. ಬಾಯ್.